ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ದು ಯಾವ ಊರು?
ನಮ್ಮದು ದೇವಿ.
ಇದು ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇರೋದು?
ನಾವು ಸುಮಾರು ನಮ್ಮ ಅಜ್ಜರ ಕಾಲದಾಗಿಂದ ಮಾಡೋದು. ನಮ್ಮ ಅಜ್ಜರು ಮಾಡ್ತಾರೆ, ನಾವು ಹುಟ್ಟಾಗಿಂದ ನಾವು ಮಾಡೋದು.
ಅಜ್ಜಾರ್ ಎಷ್ಟು ವರ್ಷದಿಂದನೂ ಮಾಡ್ತಿದ್ರು?
ಅಜ್ಜರು ಆಗಲೇ ಒಂದು 70 ವರ್ಷ ಆಯ್ತು ರೀ ನಮ್ಮ ಅಜ್ಜರ ಕಾಲದಾಗಿಂದ. ಅಂದ್ರೆ ನಮಗೆ ತಿಳಿದ ಮಟ್ಟಿಗೆ ಅಂದ್ರೆ ನಾವು ಒಂದು 15 ವರ್ಷ ಆಯ್ತು ನಾವು ಮಾಡೋದು.
20 ವರ್ಷ ಅಜ್ಜಾರ್ ಮಾಡಾಗಂತ ಆದ್ಮೇಲಿಂದ ನೀವು ಕಂಟಿನ್ಯೂ ಮಾಡೋ ಅಂತಿರೋದು 20 ವರ್ಷ.
ನಾವು 20, 15, 18, 20 ವರ್ಷ ಆಯ್ತು.
ಈಗ ನೀವು ಮಣ್ಣಿನ ಗಣಪತಿ ಮಾಡ್ತಾ ಇದ್ದೀರಲ್ಲ, ಈಗ ಮಣ್ಣಿನ ಗಣಪತಿಗೂ ಆಮೇಲೆ ಈ ಪ್ಲಾಸ್ಟರ್ ಗಣಪತಿ ಮಾಡ್ತಾ ಇದ್ದಾರೆ. ಈಗ ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆ?
ಮಣ್ಣಿನ ಗಣಪತಿ ಒಳ್ಳೇದು, ನೇಚರ್ಗೂ ಒಳ್ಳೇದು, ಪೂಜೆಗೂ ಒಳ್ಳೇದು. ಮತ್ತೆ ಅದು ಬಿಟ್ಟರೆ ಪೂಜೆಗೆ ಒಳ್ಳೇದು, ನೇಚರ್ಗೂ ಒಳ್ಳೇದು.
ಈಗ ಎಲ್ಲ ಕಡೆನೂ ಗೌರ್ಮೆಂಟಿಂದ ಆದೇಶ ಮಾಡ್ತಾ ಇದ್ದಾರೆ, ಮಣ್ಣಿನ ಗಣಪತಿನೇ ಇದನ್ನ ಮಾಡಿ, ಪ್ಲಾಸ್ಟರ್ ಗಣಪತಿ ಯೂಸ್ ಮಾಡಬೇಡಿ ಅಂತ.
ಹಾಂ, ಹೌದು.
ಅದಕ್ಕೇನು ಹೇಳ್ತೀರಾ ನೀವು?
ಪ್ಲಾಸ್ಟರ್ ಗಣಪತಿ ಯೂಸೇ ಮಾಡಬಾರ್ದು, ಮಣ್ಣಿನ ಗಣಪತಿನೇ ಯೂಸ್ ಮಾಡಬೇಕು.
ಮಣ್ಣಿನ ಗಣಪತಿನ ಏನಕ್ಕೆ ಯೂಸ್ ಮಾಡಬೇಕು ಅಂತ ನೀವು ಹೇಳ್ತೀರಾ ಹಂಗಿದ್ರೆ?
ಮಣ್ಣಿನ ಗಣಪತಿ ಪೂಜೆಗೆ ಯೋಗ್ಯ ರೀ. ಪೂಜೆಗೆ, ಪೂಜೆ ಮಾಡಕ ಯೋಗ್ಯ ಮತ್ತು ನೇಚರ್ಗೂ ಒಳ್ಳೇದು. ಅದಕ್ಕೋಸ್ಕರ ಮಣ್ಣಿನ ಗಣಪತಿ ಯೂಸ್ ಮಾಡಬೇಕು. ಮತ್ತು ನಮ್ಮ ಕಲಾವಿದರಿಗೆ, ಮಣ್ಣಿಂದ ಕಲಾವಿದರಿಗೆ ಮಾಡ್ತೀವಲ್ಲ, ಕಲಾವಿದರಿಗೆ ಒಂದು ಸ್ವಲ್ಪ ಪ್ರೋತ್ಸಾಹ ಸಿಕ್ಕಂಗೆ. ಇದು ಪ್ಲಾಸ್ಟರ್ ಗಣಪ ಅಲ್ಲಿಂದ ತರ್ತಾರ, ಮಾಡ್ತಾರ, ಮಾರ್ತಾರ, ನಮಗೆ ಹೊಡ್ತಾ ಬೀಳ್ತಾನ ಕಲಾವಿದರಿಗೆ, ನಮಗೆ ಹೊಡ್ತಾ ಕುಂದಿರ್ತದ.
ಈಗ ಮಣ್ಣಿನ ಗಣಪತಿ ಶ್ರೇಷ್ಠ ಅಂತ ಹೇಳ್ತಾ ಇದ್ದೀರಾ, ಮತ್ತು ಪ್ಲಾಸ್ಟರ್ ಗಣಪತಿನ ಮಾಡ್ತಾ ಇದ್ದಾರೆ, ಇವಾಗ ಪರಿಸರಕ್ಕೆ ತೊಂದರೆ ಆಗ್ತಾ ಇದೆ. ಈಗ ಅದನ್ನ
ಹೌದಣ್ಣ, ಅದನ್ನ ಬ್ಯಾನ್ ಮಾಡ್ಬೇಕಣ್ಣ. ಅದನ್ನ ಬಿಟ್ಟದ್ ಬಿಟ್ಟು ಬ್ಯಾನ್ ಮಾಡ್ಬೇಕು, ಬ್ಯಾನ್ ಮಾಡ್ಬೇಕು ಪ್ಲಾಸ್ಟರ್ ಗಣಪತಿ.
ಬ್ಯಾನ್ ಮಾಡ್ಬೇಕಂತೀರ?
ನಮ್ಗೆ ಅದು ಭಾಳ ತೊಂದರೆ ಕೊಡಕ್ಕೆ ಸರ್ ಪ್ಲಾಸ್ಟರ್ ಗಣಪತಿ.
ಹಾ.
ಈಗ ನಮಗೆ ಹೊಡ್ತಾ ಕೊಡೋದು, ನಾವು ಕೈ ಮಾಡಿ ವರ್ಷಗಟ್ಟಲೆ ಕೂತು ಸ್ವಲ್ಪ ಕಷ್ಟ ಆಗತ್ತೆ ರೀ. ಮತ್ತು ರೇಟಿಗೆ ಜಾಸ್ತಿ ರೇಟ್ ಹೋಗಲ್ಲ, ಕಡಿಮೆ ಕೇಳ್ತಾರೆ. ಅವು ಆದ್ರೆ ಪ್ಲಾಸ್ಟರ್ ಗಣಪತಿ ಕಡಿಮೆ ರೇಟಿಗೆ ಕೊಡ್ತಾರೆ ತಂದು, ನಮಗೆ ಅದು ತೊಂದರೆ ಆಗುತ್ತೆ.
ಈಗ ನೀವು ಗಣಪತಿ ಮಾಡ್ತಾ ಇದೀರಲ್ಲ, ಇದು ಪಡೆಚ ಏನ ಕೈಲೇ ಮಾಡೋದ ಎಲ್ಲಾನು?
ಇದೆಲ್ಲ ಕೈಲೇ ಮಾಡೋದು.
ಕೈಲಿಂದ ಮಾಡ್ತೀರಾ? ಅಂದ್ರೆ ಅಜ್ಜಾರು ಅವಾಗ್ಲಿಂದನೂ ಕೈಲಿಂದ ಮಾಡ್ಕೊಂತಾನೆ ಬಂದಿದ್ದೀರಾ?
ಕೈಲೇ. ಹಾಂ, ನಮ್ಮ ಅಜ್ಜರ ಕೈಲಿಂದ ಮಾಡ್ತಾರೆ, ನಮ್ಮ ಅಪ್ಪರ ಕೈಲಿಂದ ಮಾಡಿದ್ರು, ನಾವು ಕೈಲಿಂದನೇ ಮಾಡೋದು.